Hi guys, welcome back to my YouTube channel. Guys, last ವಿಡಿಯೋದಲ್ಲಿ ಹೇಳಿದ್ದೆ ಅಲ್ವಾ, ಇದು ಹೊಟ್ಟೆ ನೋವಿಗೆ ಒಳ್ಳೆಯದಂತ. ಹಾಗೆ ಎಂತ ಬೊಂಬೆ ಅಂತ ಹೇಳ್ತಾರಲ್ವ, ಅದನ್ನು ಅಮ್ಮ ತಾಳು ಮಾಡಿದರು ಮತ್ತು ಚಟ್ನಿ ಮಾಡಿದರು, ಮೃಗ ಸೊಪ್ಪಿನ ಚಟ್ನಿ, ತುಳುವಲ್ಲಿ ತಿಮರೆ ಅಂತ ಹೇಳ್ತಾರೆ. ಹಾಗೆ ಮನೆ ಸುತ್ತ ಇದು ಸೆಗಣಿ ಗುಡಿಸಿದರೆ ಎಷ್ಟು ಚಂದ ಕಾಣ್ತದಲ್ವ, ಎಷ್ಟು ಲಕ್ಷಣ ಆಗಿ ಕಾಣ್ತದಲ್ವ. ಹಾಗೆ ಅಮ್ಮ ಮನೆ ಸುತ್ತ ಎಲ್ಲ ಸೆಗಣಿ ಎಲ್ಲ ಗುಡಿಸಿದರು. ಇಲ್ಲಿ ಅಮ್ಮ ಬೊಂಡ ಕೊಯ್ತಾ ಇದ್ದಾರೆ. ಪ್ರದ್ವಿಗೆ ಬೊಂಡ ಬೇಕಂತೆ, ಹಾಗೆ ಇಲ್ಲಿ ಅಮ್ಮ ಕೊಯ್ತಾ ಇದ್ದಾರೆ ಮರದಲ್ಲಿ. ಅದು ಕೊಯ್ಯಲಿಕ್ಕೆ ಆಗುವುದಿಲ್ಲ, ಆದರೆ ಸಹ ಕಷ್ಟಪಟ್ಟು ಪ್ರದ್ವಿಗೋಸ್ಕರ ಈಗ ಬೊಂಡ ಕೊಯ್ಯಲೇಬೇಕಂತ ಬೊಂಡ ಕೊಯ್ತಾ ಇದ್ದಾರೆ ಇಲ್ಲಿ. ಇಂಚಿಡ್ದು ಅಲ್ಲಿ ಇಂಚಿಡ್ದುಂಡತ್ತ, ಇಂಚಿಡ್ದು ಇಂಚಿಡು ಇಂಚಿಡು ಎಕಡೆ ತಾರಾಯಿ ಕೊಯ್ನ ಇಟ್ಟಿತ್ತಿಂತುಲೆ ಆ ಬೊಂಡತ್ತ ಯಪ್ಪ ಹಗುರ. ಪ್ರದ್ವಿಗೋಸ್ಕರ ಏತ್ ರಿಸ್ಕ್ ತಿತ್ತೊಂದು ಬೊಂಡ ಕೊಯ್ಯೊಂದುಲ್ಲೆರ್ ಪಾಪ ಅಮ್ಮ. ಕಲ್ಲದ ಮಿತ್ತ್ ಮಿತ್ತದು ಅಲ್ಪಡ್ದು ಬೊಂಡ ಕೊಯ್ಯೊಂದುಲ್ಲೆರ್. ಬೊಂಡ ಕೊಯ್ ತಿರ್ತ್ ಪಾಡ್ದಿನಿ, ಅವು ರೋಡ್ ಅಂಚಿ ಪೋತುಂಡು. ಪೆಜ್ಜೊಂದು ಬರೊಂದುಲ್ಲೆರ್ ಅಮ್ಮ ಇತ್ತೆ. ವಿಡಿಯೋ ಮಾಡ್ಲಿಕ್ಕಂತ ಮೊಬೈಲ್ ಇಟ್ಟದನ್ನು ತೆಗಿಲಿಕ್ಕಂತ ಹೋಗ್ತಿದ್ದಾನೆ ಪ್ರದ್ವಿ. ಅಜ್ಜಿಯ ಪ್ರೀತಿ, ಅಮ್ಮನ ಪ್ರೀತಿ ಅಂದರೆ ಹಾಗೆ ಅಲ್ವಾ. ಮಕ್ಕಳು ಮತ್ತು ಮೊಮ್ಮಕ್ಕಳು ಎಂತಾದರೂ ಹೇಳಿದ್ರೆಲ್ಲ ತಂದು ಕೊಡೋದು, ಅವರಿಗೆ ಎಂತ ಇಷ್ಟ ಆಗ್ತದೆ ಎಲ್ಲ ಮಾಡಿಕೊಡೋದು ಹಾಗೆ. ವಿಡಿಯೋ ಮಲ್ಪರ ವಿಷಯ ದಾಲಜಿ ನಾಂಡಲ ಒಂಜಿ ಲಾಯ್ಕದ ವಿಷಯ ಇತ್ತನ ಪಂಡ್ಲೆಮ್ಮ.
ವಿಷಯ ಯಾನ್ ವೀಡಿಯೋ ಮಲ್ಪೆ, ಈ ಈರ ಕತ್ತೇರು ಇಜ್ಜಿನಂತೆ ಬೀಡಿ ಕಟ್ಟೆ ಅವೇನ್ ಬಕ್ಕ ಕಂಟೆಂಟ್ ಆಪುಂಡು ವಿಡಿಯೋ ಮಲ್ಪರೆ.
ದೇವರೇ ಯಬ್ಬ, ಎಡ್ಡೆ ಕಂಟೆಂಟ್ ಕೊರಿಯೆ ಮಾರಿ ಸುಮತೆಕ್ಕ. ಅಮ್ಮ, ಇವತ್ತು ಎಂತ ಸ್ಪೆಷಲ್ ಗೊತ್ತುಂಟಾ? ಇನ್ನೇನು ಸ್ಪೆಷಲ್ ಗೊತ್ತುಂಡೆ? ಮಹಿಳಾ ದಿನಾಚರಣೆ. ಮಹಿಳಾ ದಿನಾಚರಣೆಯ ಶುಭಾಶಯಗಳು ಅಮ್ಮ.
ಇತ್ತೆ ಮಾತ್ರ, ದುಂಬು ದಾಲ ಇತ್ತಜ್ಜಿ.
ದುಂಬು ಏನಿತ್ತುಂಡು?
ದುಂಬು ಏನಲ್ಲ ಇತ್ತಜ್ಜಿ. ದುಂಬು ಏನ ಇಪ್ಪರ ಬಂಜಿ ತಿನ್ಪು ನನ್ನೆ ಕಷ್ಟ ಆಗ್ತದೆ.
ತುಂಬು ದಾಲ ದಿನ ಇಜ್ಜಿ ದಾಲ ಇತ್ತಿಜಮ್ಮ.
ದುಂಬಂಜಿ ತಿನ್ಪುನಾನೆ ಬಂಗ ಆಗ್ತಾನೆ ಬೆನ್ಪುನಾಗಲೆ ದಾಂತೆ.
ಅಮ್ಮ.
ಇತ್ತೆ ಮಾತ್ರ ಅವುಡೆ ಉಂದುಡೆ ದುಂಬು ಮಾತ ಬೆನಂದೆ ದಿನ ಪೋಂದಿತ್ತಜ್ಜಿ.
ಏನಮ್ಮ? ಅಮ್ಮ, ಅಮ್ಮ, ಏನು ಪಂಡೆ?
ದುಂಬು ದಾಲ ಇತ್ತಜ್ಜಿ, ಇತ್ತೆ ಪೂರ ಅವುಡೆ ಉಂದುಡೆ ಲವರ್ಸ್ ಡೇ. ಇತ್ತೆ ಮಾತ್ರ ಅವುಡೆ ಉಂದುಡೆ, ದುಂಬು ದಿನಾಲ ಬೆನೋಡಿ.
ಎಡ್ಡೆ ಪಾಯಿಂಟ್ ಮಾರ ಅಮ್ಮ ಪಂಡೆ. ಒಂಜಿ ಚಟ್ನಿ ಮಲ್ದಿರಿ. ಏನೇ ಚಟ್ನಿ ಅಮ್ಮ ಅವು? ಎಂತ ಚಟ್ನಿ?
ಟೊಮೆಟೊ ಎಲ್ಲ ಬೊಕ್ಕ.
ಗೈಸ್, ಎಂಕುಲು ಮುಲ್ಪ ಬಯ್ಯಡ್ ದೇವಸ್ಥಾನ ಪೂರ ಪಿದಡಿ ಅಂಚ ಪಿದಾಡ್ದ. ಪ್ರದ್ವಿ ಅಮ್ಮ ಯಾನ್ ಪೂರ ಪಿದಾಡ್ದ. ಇತ್ತೆ ಭಜನೆ ಪೋಡಾತಿ ನನ್ನ ದೇವಸ್ಥಾನವು. ಗೈಸ್, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತೀರಾ ಅಥವಾ ಫಸ್ಟ್ ಟೈಮ್ ವಿಡಿಯೋ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಸೈಡಲ್ಲಿರುವಂತಹ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನಾನು ಮಾಡುವಂಥ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರ್ತದೆ. ನೀವು ಆ ವಿಡಿಯೋನ ಫಸ್ಟ್ ನೋಡ್ಬೋದು. ಲೈಕ್, ಶೇರ್, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ.
ನಾವೆಂತ ಹೇಳಿದ್ರೆ, ಎಲ್ಲಿಗಾದ್ರೆ ಫಂಕ್ಷನಿಗೆ ಹೋಗ್ಬೇಕಂತ ರೆಡಿಯಾಗಿ ಕೂತ್ಕೊಂಡಿರ್ತೇವೆ, ಮತ್ತೆ ಅಲ್ಲಿ ಹೋಗುವವರಿಗೆ ಕನ್ನಡಿ ನೋಡ್ತಾ ಇರುದು ಹಾಗೆ.
ನಾವಿಲ್ಲಿ ದೇವಸ್ಥಾನಕ್ಕೆ ಹೊರಟು ನಿಂತ ನಮ್ಮ ಮನೆ ಹತ್ರ ಎಂತ ಮಾತಾಡ್ತಾ ಇದ್ದೆ, ಅಮ್ಮ ವಿಡಿಯೋ ಮಾಡ್ತಾ ಇದ್ರು. ಹಾಗೆ ನಾವಿಲ್ಲಿ ದೇವಸ್ಥಾನಕ್ಕೆ ಬಂದ್ವಿ. ದೇವರ ಪೂಜೆ ಆಗ್ತಾ ಉಂಟು, ತುಂಬ ಜನ ಇದ್ದರು.
ಇಲ್ಲಿ ದುರ್ಗಾ ಪರಮೇಶ್ವರಿ ಅಮ್ಮ ನನಗೆ ತುಂಬ ಅಂದರೆ ತುಂಬ ಇಷ್ಟದ ದೇವರು. ಎಂತ ಹೇಳಿದರೆ, ನಾನು ಮದುವೆ ಆಗೋದಕ್ಕಿಂತ ಮೊದಲು ಆ ದೇವಸ್ಥಾನಕ್ಕೆ ಹೋಗಿ ಬರ್ತಾ ಇದ್ದೆ. ಹಾಗೆ ನಾನು ಅಮ್ಮನ ಮನೆಯಲ್ಲಿದ್ದೆ ಅಲ್ವಾ, ಹಾಗೆ ಹೋಗಿ ಬರುವ ಅಂತ ಒಂದು ನನಗೆ ಅವಕಾಶ ಸಿಕ್ಕಿತ್ತು ಇಲ್ಲಿ ಬಂದಾಗಲೇ ಇಲ್ಲಿ ಪೂಜೆ ನೋಡಲಿಕ್ಕೆ. ಹಾಗೆ
ಇದ್ದು ನೆಕ್ಸ್ಟ್ ಡೇ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಇಲ್ಲಿ ಪಚ್ಚು ಬಂದ ದೊಡ್ಡಮ್ಮನ ಮಗ, ಅವನೊಟ್ಟಿಗೆ ಪ್ರತಿ ಮಾತಾಡ್ತಾ ಇದ್ದಾನೆ.
ಚಪಾತಿ.
ಅವನಿಗೆ ಖುಷಿ ಆಯಿತು ಪಚ್ಚು ಬಂದದ್ದು.
ಕಣಿಯ.
ನಮ್ಮ ಮನೆಗೆ ಬಂದು ಸಹ ಆಯಿತು, ಮನೆಗೆ ವಾಪಸ್ ಹೊರಟಾಯಿತು. ಇಲ್ಲಿ ಎಂತ ಹೇಳಿದರೆ, ಪ್ರದ್ವಿ ಮಾಮಂದು ಗಾಡಿ ಹತ್ರ ಆಟಾಡ್ತಾ ಇದ್ದಾನೆ. ಅವನಿಗೆ ಒಂದ್ಸಲ ಹೊರಗೆ ಬಿಟ್ಟರೆ ಖುಷಿ ಆಗ್ತದೆ ಅಲ್ಲಿ ರಸ್ತೆಯಲ್ಲೆಲ್ಲ ನಲೀಲಿಕ್ಕೆ, ಆಟ ಆಡ್ಲಿಕ್ಕೆ ಎಲ್ಲ. ಅವನಿಗೆ ಬಿಸಾಡಿ ಹೋಗಿದೆ, ಎಲ್ಲಿ ಬಿಸಾಡಿ ಹೋಗಿದೆ ಗೊತ್ತಿಲ್ಲ. ಅದರ ಅರ್ಧ ಉಂಟು, ಅರ್ಧ ಸಿಕ್ಕಲಿಲ್ಲ. ಒಂದು ಕಿವಿದು ಮಾತ್ರ ಇಯರ್ ಸ್ಟಡ್ ಇರುವುದು. ತುಂಬ ಜನ ಹೇಳುದು ಕೇಳಿದ್ದೇನೆ, ನಮ್ಮ ಮಕ್ಕಳದ್ದು ಸಹ ಇಯರ್ ಸ್ಟಡ್ ಬಿಸಾಡಿ ಹೋಗಿದೆ ಅಂತ ಹೇಳಿ. ಅದು ಒಂದು ಕಿವಿದು ಇರ್ತದೆ, ಒಂದು ಕಿವಿದು ಇರುವುದಿಲ್ಲ. ತುಂಬ ಜನ ಹೇಳುದು ಕೇಳಿದ್ದೇನೆ ನಾನು.
ಏನ ದೇವಸ್ಥಾನ ಉಂಟಾ? ಯೋಲ್ ದೇವಸ್ಥಾನ ಉಂಟು? ಬೈಲುಡು ಭಜ ಬೈಕ್ ಪೋಯ ಪಂಡ ಬೈಕ್ ಪೋಯ್.
ಮಾವ ಬಂದದಲ್ಲ, ಹಾಗೆ ಒಂದು ರೌಂಡ್ ಹೋಗಿ ಬರುವಂತ ಗಾಡಿಯಲ್ಲಿ ಇಲ್ಲಿ ಕೂತ್ಕೊಂಡಿದ್ದೇನೆ ಹಾಗೆ.
ಒಂದು ರೌಂಡು ಹೋಗಿ ಬಂದಾಯಿತು. ಇವಾಗ ಅಮ್ಮ ಬೀಡಿಗೆ ಹೋಗಿ ಬಂದರು. ಬೀಡಿಗೆ ಹೋಗಿ ಬಂದಾಗ ನಮಗೆ ಮೊದಲು ಹಿಂದಿದ್ದೆಲ್ಲ ನೆನಪಾಗ್ತದೆ ಅಂತ ಕೇಳಿದರೆ, ಅಮ್ಮ ಫಸ್ಟ್ ಬೀಡಿಗೆ ಹೋಗಿ ಬಂದಾಗ ಅಮ್ಮನ ಬೀಡಿಯ ಚೀಲದಲ್ಲಿ ಎಂತ ಉಂಟಂತ ಹೇಳಿ ನೋಡುದು, ಅಮ್ಮ ಎಂತಾದರೂ ಸಹ ತಕೊಂಡು ಬರ್ತಾರಲ್ಲ, ಅದೊಂದು ಸಿಹಿ ನೆನಪನ್ನು ಯಾವತ್ತೂ ಸಹ ಮರೀಲಿಕ್ಕೆ ಆಗುವುದಿಲ್ಲ. ಅಮ್ಮ ಎಲ್ಲಿಗಾದರೂ ಬೀಡಿಗೆಲ್ಲ ಹೋಗಿ ಬರುವಾಗ, ಬೀಡಿ ಕೊಡಲಿಕ್ಕೆ ಹೋಗಿ ಬರುವಾಗ, ಪೇಟೆಗೆಲ್ಲ ಹೋಗಿ ಬಂದಾಗ ಫಸ್ಟಿಗೆ ಹೋಗಿ ಚೀಲ ಎಲ್ಲ ಚೆಕ್ ಮಾಡೋದು, ಎಂತಾದರೂ ತಿಂಡಿ ತಂದಿದ್ದಾರಂತ. ಹಾಗೆ ಅದು ಸಣ್ಣದಿರುವಾಗ ನಾವು ಮೊದಲೆಲ್ಲ ಎಲ್ಲಿಗಾದರೆ ಅಮ್ಮ ಹೋಗಿ ಬರುವಾಗ ಇಷ್ಟು ಟೈಮಿಗೆ ಬರ್ತಾರಂತ ಒಂದು ಅರ್ಧ ದಾರಿಯಲ್ಲಿ ಬರುವಾಗ ನೋಡಿದರೆ ಅಲ್ಲಿಗೆ ಓಡುದು ನಾವು. ಹಾಗೆ ಮತ್ತು ಹೆಚ್ಚಾಗಿ ಬೀಡಿ ಕೊಟ್ಟು ಬರುವಾಗ ನಾವು ಕಾಯ್ತಾ ಇರ್ತೇವೆ, ಅಮ್ಮ ಎಂತಾದರೂ ಸಹ ತಗೊಂಡು ಬರ್ತಾರೆ ಅಂತ ನಮಗೆ ಒಂದು ಗೊತ್ತಿರ್ತದೆ, ಎಂತಾದರೂ ತಿಂಡಿ ತಗೊಂಡು ಬರ್ತಾರೆ ಅಂತ ಗೊತ್ತಿರ್ತದೆ. ಹಾಗೆ ಅದು ಈಗ ನಾವು ಎಷ್ಟು ಯಾವ ತಿಂಡಿ ತಿಂದರೆ ಸಹ ಅಮ್ಮ ಬೀಡಿ ಕಟ್ಟಿ ತಂದು ಕೊಡುವಾಗ ತಿಂಡಿಗೆ ಕಂಪೇರ್ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ. ಹಾಗಿತ್ತು ಆಗಿನ ಕಾಲ. ಓಕೆ ಗಾಯ್ಸ್, ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೇನೆ. ನಿಮಗೆ ಈ ವ್ಲಾಗ್ ಇಷ್ಟ ಆಗಿದ್ರೆ ಒಂದು ಲೈಕ್, ಶೇರ್, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. Thank you for watching. ನಿಮ್ಮ ಸಪೋರ್ಟ್ ಯಾವಾಗಲೂ ಹೀಗೆ ಇರಲಿ.